ನಮಸ್ಕಾರ ಸಾರ್.
ನಮಸ್ಕಾರ ಕಲಿವೀರ. ನಿನ್ನೆ ರಾಷ್ಟ್ರಕವಿ kuvempu, ಕನ್ನಡದ ವರ್ಡ್ಸ್ವರ್ತ್ ರಸಋಷಿ kuvempu ಅವರು ಬರೆದಂತಹ kamanubillu kamanu kattide ಎನ್ನುವಂತಹ ಪದ್ಯವನ್ನು ಕಲ್ತ್ಕೊಂಬ ಅಂತ ಹೇಳಿದ್ದೆ. ಕಲ್ತ್ಕೊಂಬಂದಿದ್ದೀಯೇನೋ?
ಕಲ್ತ್ಕೊಂಬಂದಿದ್ದೀನಿ ಸಾರ್.
ಹಾಗಾದರೆ ಹೇಳು.
kamanubillu kamanu kattide ಮೋಡದ ನಾಡಿನ ಬಾಗಿಲಿಗೆ, ಬಣ್ಣಗಳೇಳು ತೋರಣ ಮಾಡಿದೆ, ಕಂದನ ಕಣ್ಣಿಗೆ ಚೆಂದವ ನೋಡಿದೆ, ಹಣ್ಣಿನ ಹೂವಿನ ಒನ್ನನು ಕೂಡಿದೆ, ಮಕ್ಕಳಿಗೋಕುಳಿ ಯಾಟವ ನೋಡಿದೆ, ತೆಂಗಿನ ತೋಟದ ಬುಡದಲ್ಲಿ ಮೂಡಿದೆ, ಭೂಮಿಗೆ ಬಾನಿಗೆ ಸೇತುವೆ ಹೂಡಿದೆ, kamanubillu kamanu kattide ಮೋಡದ ನಾಡಿನ ಬಾಗಿಲಿಗೆ.
ಇನ್ನೂ ಚೆನ್ನಾಗಿ ಕಲ್ತ್ಕೋಬೇಕು ಕಲಿವೀರ. ಈ ರೀತಿ ಕಲ್ತ್ರೆ ಸರಿ ಹೋಗೋದಿಲ್ಲ, ಓಕೆನಾ? ನಡೆ.